ಭಾರತದ ರಾಯಭಾರಿ ಕಚೇರಿ ಮೇಲೆ ದಾಳಿ, ಟ್ವಿಟರ್ನಲ್ಲಿ ಉಗ್ರರ ದಾಳಿಗೆ ಮೋದಿ ಖಂಡನೆ, ದಾಳಿಯನ್ನ ಗಂಭೀರವಾಗಿ ಪರಿಗಣಿಸುವುದಾಗಿ ಹೇಳಿಕೆ. ಯಾರ ಬಳಿಯೂ ಜೆಡಿಎಸ್ ಅನ್ನ ಅಡವಿಟ್ಟಿಲ್ಲ, ಜೆಡಿಎಸ್ ನಾಯಕರು ಯಾವ ಪಕ್ಷದ ಗುಲಾಮರಲ್ಲ, ಮೈಸೂರಿನಲ್ಲಿ ಶಾಸಕ ಚಿಕ್ಕಮಾದು ಖಡಕ್ ಹೇಳಿಕೆ. ಅಮ್ಮನ ಅರಸುತ್ತಾ ಬಂದ ಮಗು ಕೆಳಕ್ಕೆ ಧುಮುಕಿತು, ಪಕ್ಕದ ಮನೆಯವರಿಂದ ಕಂದಮ್ಮನ ರಕ್ಷಣೆ, ಸಮಯ ಪ್ರಜ್ಞೆಯಿಂದ ಉಳಿತು ಮಗುವಿನ ಪ್ರಾಣ. ತೆರೆ ಮೇಲೆ ಸೂಪರ್ ಸ್ಟಾರ್ ಕಮಾಲ್ ಬಹುನಿರೀಕ್ಷಿತ ಕೊಚಾಡಯನ್ ರಿಲೀಸ್, ಮೈಸೂರಿನಲ್ಲೂ ಅಭಿಮಾನಿಗಳ ಸಂಭ್ರಮ. ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತು ಕೊಡದ ಸಕ್ಕರೆ ಕಾರ್ಖಾನೆ, ಅರವತ್ತೆಂಟು ಕೋಟಿ ರೈತರ ಹಣ ಬಾಕಿ, ಕೋರ್ ಗ್ರೀನ್ ಶುಗರ್ಸ್ ಕಾರ್ಖಾನೆ ವಿರುದ್ಧ ಕ್ರಿಮಿನಲ್ ಕೇಸ್ ಸಾಧ್ಯತೆ.